ಇವತ್ತ Chikli Hole ನೋಡೋದಕ್ಕೆ ಅಂತೇಳಿ ಬಂದಿದ್ದೀವಿ. ಇಲ್ಲಿ ಏನೋ ನೀರು ಚಕ್ಲಿ ಚಕ್ಲಿ ಥರ ಹೋಗುತ್ತೆ ಅಂತ ಹೇಳ್ತಾರೆ, ಅದಕ್ಕೆ ಇಲ್ಲಿಗೆ ಬಂದಿದ್ದೀವಿ. ಬನ್ನಿ.
ನಾವು ಹೋಗಿದ್ದಾಗ ಸ್ವಲ್ಪ ನೀರು ಕಡಿಮೆ ಇತ್ತು. ನೋಡಿ, ನೀವು ನೋಡ್ತಾ ಇದ್ದೀರಲ್ವ, ನೀರು ಸ್ವಲ್ಪ ಕಡಿಮೆನೇ ಇತ್ತು. ಅಷ್ಟು ಟ್ರಾನ್ಸ್ಪರೆಂಟ್ ಆಗಿ ಕಾಣಿಸ್ತಾ ಇತ್ತು ನೀರು. ಆ ಮೇಲ್ಗಡೆ ಏನು ಆಕಾಶ ಬ್ಲೂ ಇದೆ, ಅದು ನೀರೊಳಗಡೆ ಕೆಳಗಡೆನೆ ಆಕಾಶ ಇದೆಯೋ ಅನ್ನೋ ರೀತಿನಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೀವೀಗ ನೋಡ್ತಾ ಇರೋದೇನೆ Chikli Hole. ಈ ರೀತಿಯಾಗಿ ಸುತ್ತನೂ ನೀರು ಬೀಳುತ್ತೆ, ಇದು ಹರ್ಕೊಂಡು ಹೋಗ್ತಾ ಇರುತ್ತಂತೆ. ಹಾಗಾಗಿ ಇದಕ್ಕೆ Chikli Hole ಅಂತೇಳಿ ಹೆಸರು ಬಂದಿದೆ. ನೀರು ಜಾಸ್ತಿ ಬರ್ಬೇಕಾದ್ರೆ ತುಂಬಾ ಚೆನ್ನಾಗ್ ಅನ್ಸುತ್ತಂತೆ. ಬಟ್ ನಾವು ಹೋದಾಗ ನೀರು ಕಡಿಮೆ ಇದ್ದಿದ್ರಿಂದ ಈ ರೀತಿಯಾಗಿ ಹೋಗ್ತಾ ಇತ್ತು.
ಚೆನ್ನಾಗಿದೆ ನೋಡಿ ಅಲ್ಲಿ ಹಸಿರು.
ಒಂದ್ ಸೈಡು ನೀರ್ ಬರುತ್ತೆ, ಇನ್ನೊಂದ್ ಸೈಡಲ್ಲಿ ಇಷ್ಟು ಗ್ರೀನಿಶ್ ಆಗಿದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗ್ ಅನ್ನಿಸ್ತಾ ಇತ್ತು. ಬಟ್ ನಮ್ಗೆ ತುಂಬಾ ಹೆವಿ ಬಿಸಿಲಿತ್ತು. ಹೆವಿ ಬಿಸಿಲಿದ್ರಿಂದ ನಾನು ಮೊಬೈಲ್ನಲ್ಲಿ ವಿಡಿಯೋ ಆಗ್ತಾ ಇದೆಯಾ ಮಾಡ್ತಾ ಇದ್ದೀನಾ ಅನ್ನೋದೇ ನನ್ಗೆ ಗೊತ್ತಾಗ್ತಾ ಇರ್ಲಿಲ್ಲ. ನಮ್ಮ ಫೇಸೇ ನಮಗ್ ಕಾಣಿಸ್ತಾ ಇತ್ತು, ಅಷ್ಟೊಂದು ಕ್ಲಾರಿಟಿಯಾಗಿ ಕಾಣಿಸ್ತಾ ಇರ್ಲಿಲ್ಲ. ತುಂಬಾ ಬಿಸಿಲಿದ್ದಿದ್ರಿಂದ ನಾವು ಅಂತ ಏನ್ ರಶ್ ಇರ್ಲಿಲ್ಲ, ಬೇಗ ನೋಡಿ ಆಯ್ತು. ಇಲ್ಲಿ ನೋಡ್ಕೊಂಡು ಮತ್ತೆ ಹಾಗೆ ಅಲ್ಲಿ ಸೋಡಾ ಕುಡ್ಕೊಂಡು ಅಲ್ಲಿಂದ ನಾವು ನಮ್ಮ ಪ್ರಯಾಣನ ಮುಂದಿನ ಪ್ಲೇಸ್ಗೆ ಮುಂದುವರ್ಸಿದ್ವಿ.
Abbey Falls ಗೆ ಬಂದಿದ್ದೀವಿ, ಹೋಗ್ತಾ ಇದ್ದೀವಿ. ಟೈಮ್ ಈಗ ಎರಡು ಇಪ್ಪತ್ತಾಗಿದೆ. ಅಲ್ಲಿ ಇಬ್ಬರು ಬರ್ತಾ ಇದ್ದಾರೆ, ನಾನು ಮುಂದೆ ಮುಂದೆ ಹೋಗ್ತಾ ಇದ್ದೀನಿ. ನೋಡಿ ನೇಚರ್ ಎಷ್ಟು ಚೆನ್ನಾಗಿದೆ ಅಂತ, ಸೂಪರ್ ಇದೆ ಅಲ್ಲ.
ನೀವು ಮಡಿಕೇರಿ ಕಡೆಗೆ ಹೊರಟಾಗ ಒನ್ ಡೇ ಪಿಕ್ನಿಕ್ ಅಂತ ಮಾಡ್ಕೊಂಡ್ರೆ ಇದನ್ನು ಕೂಡ ಎಲ್ಲ ಪ್ಲೇಸಸ್ಗಳನ್ನು ನೋಡ್ಕೊಂಡು ನೀವು ಹೋಗ್ಬೋದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಕೂಲ್ ಆಗಿರುತ್ತೆ. ಆ, ತುಂಬಾ ಬಿಸಿಲಿದ್ರೂ ಕೂಡ ಪ್ರಶಾಂತವಾದ ವಾತಾವರಣ, ಆ, ನೋಡೋದಕ್ಕೆ ಎರಡು ಕಣ್ ಸಾಲಲ್ಲ. ನೀರೆಲ್ಲ ಸ್ವಲ್ಪ ಕಡಿಮೆ ಇದ್ದಿದ್ರಿಂದ ಈ ರೀತಿ ಅನ್ನಿಸ್ತಾ ಇತ್ತು. ಇನ್ನೂ ನೀರ್ ಜಾಸ್ತಿ ಬೀಳ್ತಾ ಇದ್ರೆ ಆ ಬೋರ್ ಬರುತ್ತಾ ಅಂತೂ ಇನ್ನೂ ಚೆನ್ನಾಗ್ ಅನ್ನಿಸ್ತಾ ಇರುತ್ತೆ. ತುಂಬಾ ಅಂದ್ರೆ ತುಂಬಾ ಜನ ಇದ್ರು. ಆ ಫೋಟೋ ವಿಡಿಯೋ ಮಾಡೋದಕ್ಕೇನೆ ಕಷ್ಟ ಆಗ್ತಾ ಇತ್ತು, ಅಷ್ಟು ಜನ ಇದ್ರು. ಆ, ಒಬ್ರಾದ್ಮೇಲೆ ಒಬ್ರು ಬರ್ತಾನೆ ಇದ್ರು, ನಿಂತ್ಕೊಂತಾನೆ ಇದ್ರು. ಆ ಮಧ್ಯದಲ್ಲಿ ಕೂಡ ನಾವು ವಿಡಿಯೋ ಮತ್ತೆ ಫೋಟೋನ ತೆಕ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ.
ನೋಡಿಕೊಂಡು ವಾಪಸ್ ಬರ್ತಾ ಇದ್ದೀವಿ. ಇಳಿಯುವಾಗ ಒಂಥರ ಇಳಿಬೋದು, ಹತ್ತುವಾಗ ಸ್ವಲ್ಪ ಕಷ್ಟ ಆಗುತ್ತೆ, ಸುಸ್ತು ಸುಸ್ತು ಅನಿಸುತ್ತೆ. ಹಾಗಾಗಿ ಹತ್ಕೊಂಡು ಬರ್ತಾ ಇದ್ದೀವಿ. ನಾನು ಸ್ವಲ್ಪ ಮುಂದೆ ಬರ್ತಾ ಇದ್ದೀನಿ, ಅವರಿನ್ನ ಹಿಂದೆ ಬರ್ತಾ ಇದ್ದಾರೆ.
ಮಾರ್ನಿಂಗ್ ಬೇಗ ಟಿಫಿನ್ ಮಾಡಿದ್ರಿಂದ ಮತ್ತೆ ಹಶ್ವಾಗ್ತಾ ಇದೆ ಅಂತೇಳಿ ದುಬಾರೆ ಫಾರೆಸ್ಟ್ಗೆ ಹೋಗಿದ್ದಾಗ ಅಲ್ಲಿ ಮತ್ತೆ ಟಿಫಿನ್ನ ಮಾಡಿದ್ವಿ. ಹಾಗಾಗಿ ಊಟದ ಟೈಮಿಂಗ್ಸು ಮೀರೋಯ್ತು, ಮೂರುವರೆ ಆಗ್ಬಿಟ್ಟಿತ್ತು. ಹೊಟ್ಟೆ ಹಶ್ವಾಗ್ತಾ ಇತ್ತು ಅಂತೇಳಿ ಮೂರುವರೆನಲ್ಲಿ ಆಗ ಹೋಟೆಲ್ಗೆ ಅಂತೇಳಿ ಹೋಗಿ ಊಟಕ್ಕೆ ಅಂತೇಳಿ ಕುಳ್ತಿದ್ವಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನೆಲ್ನ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ವಿಡಿಯೋ ನೋಡಿದಾದ್ಮೇಲೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ನಾನು ಹೊಸ ವಿಷಯ ಹೊಸ ವಿಡಿಯೋ ಒಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you, thank you for watching. Bye bye, take care. ಹಾಗೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಎಲ್ಲರೂ ಶ್ರಮಪಟ್ಟು ವಿಡಿಯೋನ ಮಾಡ್ತಿರ್ತಾರೆ. ವಿಡಿಯೋ ಎಡಿಟಿಂಗ್ ಮಾಡೋದಕ್ಕೆ, ವಿಡಿಯೋ ಮಾಡೋದಕ್ಕೆ ಎಷ್ಟು ಕಷ್ಟ ಅಂತೇಳಿ ಎಲ್ರಿಗೂ ಅರಿವಿದೆ. ಹಾಗಾಗಿ ವಿಡಿಯೋ ನೋಡಿದಾದ್ಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ.